ನಾನು 9 ನಕ್ಷತ್ರ ಪಡೆದು ಮಹಾರಥಿಯಾಗಿದ್ದೀನಿ. ಆದ್ರೆ ನೀನಿನ್ನು ಕೇವಲ 3 ನಕ್ಷತ್ರದಲ್ಲೇ ಇದೀಯ. ನಿನ್ನಂತವನ್ನ ಮದುವೆ ಆದ್ರೆ ನಮ್ಮ ಕುಲದ ಗೌರವ ಕಮ್ಮಿ ಆಗುತ್ತೆ. ಅಂಬರ ಕುಲದ ಯುವರಾಣಿ ಅಂಬಾಲಿಕೆಯ ಮಾತು ಕೇಳಿ ಅಬೀರ ಕುಲದ ಯುವರಾಜ ಧ್ರುವನಿಗೆ ಬೇಸರವಾಗುತ್ತೆ. ಆತ 3 ವರ್ಷದಿಂದ ಅಂಬಾಲಿಕೆಯನ್ನ ಮನಸಾರೆ ಪ್ರೀತಿಸಿದ್ದ. ಆಗ ಅಲ್ಲೇ ಇದ್ದ ಧ್ರುವನ ತಂದೆ ಮಹಾರಾಜ ಅರುಣೇಂದ್ರ ಅಂಬಾಲಿಕೆಯನ್ನ ನೋಡಿ,
ಕುಮಾರಿ ಅಂಬಾಲಿಕೆ, ಹಿಂದೆ ನಾವು ಹಿರಿಯರು ಸೇರಿ ನಿಶ್ಚಯ ಮಾಡಿದ ಸಂಬಂಧ ಇದು. ದಯವಿಟ್ಟು ಇನ್ನೊಂದು ಬಾರಿ ಯೋಚಿಸು.
ಮಹಾರಾಜನ ಮಾತ್ ಕೇಳಿ ಸ್ವಲ್ಪ ಹೊತ್ತು ಯೋಚನೆ ಮಾಡಿದ ಅಂಬಾಲಿಕೆ ಹೇಳ್ತಾಳೆ, ಸರಿ ಹಾಗಿದ್ರೆ ಧ್ರುವನಿಗೆ ಇನ್ನೊಂದು ಅವಕಾಶ ಕೊಡ್ತೀನಿ. ಆತ ಮುಂದಿನ ಬಾರಿ ನನ್ನ ಜೊತೆ ಸ್ಪರ್ಧೆ ಮಾಡ್ಬೇಕು. ಗೆದ್ರೆ ನಾನು ಧ್ರುವನ ಮದುವೆಯಾಗಿ ಅಭೀರ ಕುಲಕ್ಕೆ ಬರ್ತೀನಿ. ಸೋತ್ರೆ ಈ ಸಂಬಂಧ ಉಳಿಸೋದಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ನನ್ನ ಷರತ್ತಿಗೆ ಒಪ್ಪಿಗೆ ಇದೆಯಾ ಅಂತ ಹೇಳ್ತಾ ಅಂಬಾಲಿಕೆ ಮೌನವಾಗಿ ನಿಂತಿದ್ದ ಧ್ರುವನ ಮುಖ ನೋಡ್ತಾಳೆ. ಧ್ರುವ ಏನನ್ನೋ ಯೋಚನೆ ಮಾಡ್ದೋನು
ಸ್ಪರ್ಧೆ ಮಾಡುವುದಕ್ಕೆ ನಾನು ತಯಾರಿದ್ದೇನೆ.
ಅಂತ ಹೇಳಿ ಧ್ರುವ ಸೀದಾ ಅರಮನೆಯ ಕೋಣೆಯಿಂದ ಹೊರಗಡೆ ಹೋಗ್ತಾನೆ. ಅಂಬಾಲಿಕೆ ಕೂಡ ಅರಮನೆಯಿಂದ ಹೊರಡ್ತಾಳೆ. ಆದ್ರೆ ಧ್ರುವನ ತಂದೆ ಅರುಣೇಂದ್ರನ ಮುಖದಲ್ಲಿ ಮಾತ್ರ ಯಾವುದೋ ಸಂಕಟದ ಛಾಯೆ ಎದ್ದು ಕಾಣ್ತಾ ಇತ್ತು. ಅದಕ್ಕೆ ಕಾರಣ ಆ ಸ್ಥಾನದ ಜ್ಯೋತಿಷಿಯಾಗಿದ್ದ ರಮಣ ಮಹರ್ಷಿಗಳು ಅವತ್ತಿನ ದಿನ ಹೇಳಿದ ಮಾತು. ಅಷ್ಟಕ್ಕೂ ಧ್ರುವ ಯಾರು, ಅಂಬಾಲಿಕೆ ಯಾರು, ನಕ್ಷತ್ರ, ಮಹಾರಥಿ ಇದೆಲ್ಲ ಯಾವುದು ಅಂತ ನಿಮ್ಗೂ ಗೊತ್ತಾಗ್ಬೇಕಾ? ಹಾಗಾದ್ರೆ ಈ ಕಥೆಯನ್ನ ಕೊನೆಯವರೆಗೂ ಕೇಳಿ. ಭೂಮಿಯಿಂದ ಸಾವಿರಾರು ಮೈಲಿಗಳ ಆಚೆ ಇನ್ನೊಂದು ಬ್ರಹ್ಮಾಂಡದಲ್ಲಿ ಭೂಮಿಯಂತೆಯೇ ಸುಕೇಶಿ ಅನ್ನೋ ಗ್ರಹವೊಂದಿತ್ತು. ಅಲ್ಲಿಯೂ ಅನೇಕ ಸಾಮ್ರಾಜ್ಯಗಳಿತ್ತು. ತ್ರಿಗರ್ತ ಅನ್ನೋ ಸಾಮ್ರಾಜ್ಯದಲ್ಲಿ ಅಭೀರ, ಅಂಬರ, ಕೋಸಲ ಹೀಗೆ ಅನೇಕ ಕುಲಗಳು ಕೂಡ ಇದ್ವು. ಅದರಲ್ಲೇ ಅಭೀರ ಕುಲ ತ್ರಿಗರ್ತ ಸಾಮ್ರಾಜ್ಯದಲ್ಲಿಯೇ ಅತ್ಯಂತ ಶೂರರು ಇರೋ ಕುಲ ಆಗಿತ್ತು. ಇಲ್ಲಿ ಶಕ್ತಿವಂತರು ನಿಯಮಗಳನ್ನ ಮಾಡಿದ್ರೆ ಉಳಿದವರು ಅದನ್ನ ಪಾಲನೆ ಮಾಡ್ತಿದ್ರು. ಇಲ್ಲಿರುವ ಜನರು ನೋಡೋದಕ್ಕೆ ಮನುಷ್ಯರಂತೆಯೇ ಕಾಣ್ತಿದ್ರು. ಅವರಲ್ಲಿ ವಿಶೇಷವಾದ ಶಕ್ತಿಗಳಿದ್ವು. ಅವರವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ವಿವಿಧ ರೀತಿಯ ಬಿರುದುಗಳು ಸಿಗ್ತಾ ಇತ್ತು. ಅವರಲ್ಲಿ ಮಹಾರಥಿಯನ್ನು ಬಿರುದು ಪಡ್ಕೊಳ್ಳೋರು ಅತ್ಯಂತ ಶೂರರು ಅಂತ ಕರ್ಸ್ಕೊಳ್ತಾ ಇದ್ರು. ಮಹಾರಥಿ ಆಗೋದಕ್ಕೆ ಮಹಾಚಕ್ರ ಎಂಬ ಪರೀಕ್ಷೆಯಲ್ಲಿ 9 ನಕ್ಷತ್ರ ಪಡಿಬೇಕಾಗಿತ್ತು. ಅಭೀರ ಕುಲದ ಮಹಾರಾಜನೇ ಅರುಣೇಂದ್ರ. ಆತನ ಮಗ ಯುವರಾಜ ಧ್ರುವ ತನ್ನ 14 ವಯಸ್ಸಲ್ಲೇ ಮಹಾರಥಿಯನ್ನು ಬಿರುದು ಪಟ್ಕೊಂಡಿದ್ದ. ಅಂಬರ ಕುಲದ ಚೆಲುವೆ ಅಂಬಾಲಿಕೆ ಜೊತೆ ಧ್ರುವನ ಮದುವೆ ಕೂಡ ನಿಶ್ಚಯವಾಗಿತ್ತು. ಆದ್ರೆ ಧ್ರುವನ ದುರಾದೃಷ್ಟಕ್ಕೆ ವರುಷಗಳು ಕಳೆದಂತೆ ಆತನ ಶಕ್ತಿ ಕಮ್ಮಿಯಾಗುತ್ತಾ ಬಂದು 9 ನಕ್ಷತ್ರದಿಂದ ಕೇವಲ 3 ನಕ್ಷತ್ರಕ್ಕೆ ಇಳಿದಿತ್ತು. ತನ್ನ ಶಕ್ತಿಯನ್ನ ಮರಳಿ ಪಡೆಯುವುದಕ್ಕೋಸ್ಕರ ಧ್ರುವ 3 ವರ್ಷದಿಂದ ಕಠಿಣ ಅಭ್ಯಾಸ ಮಾಡಿದ್ದ. ಆತನ ಶಕ್ತಿಯನ್ನು ಪ್ರಜೆಗಳ ಮುಂದೆ ಸಾಬೀತು ಮಾಡಲು ರಾಜ ಅರುಣೇಂದ್ರ ಮಹಾಚಕ್ರ ಪರೀಕ್ಷೆಯನ್ನ ಗೊತ್ತು ಮಾಡಿದ್ದ. ಈ ಮಹಾಚಕ್ರ ಪರೀಕ್ಷೆಯಲ್ಲಿ ತಾನು ಗೆದ್ದು ಮತ್ತೆ ಮಹಾರಥಿ ಪದವಿ ಪಡೆಯುತ್ತೇನೆಂದು ಧ್ರುವ ಪೂರ್ತಿ ಆತ್ಮವಿಶ್ವಾಸದಿಂದಿದ್ದ.
ಮಹಾಚಕ್ರ ಪರೀಕ್ಷೆಯಲ್ಲಿ ಉತ್ತೀರ್ಣನಾಗೋದು ಅಷ್ಟು ಸುಲಭವಿರಲಿಲ್ಲ. ಶಾರ್ದೂಲ ಎಂಬ ಯಂತ್ರವನ್ನ ಭೇದಿಸಿ 6 ಕಂಬಗಳನ್ನ ಅಲ್ಲಿರುವ ಪೀಠಕ್ಕೆ ಜೋಡಿಸಿ ಅದರ ಮಧ್ಯದಲ್ಲಿರುವ ಅಶೋಕ ಸ್ತಂಭವನ್ನ ಹತ್ಬೇಕು. ಆಗ ಸುತ್ತಲಿನ ನಕ್ಷತ್ರ ಪುಂಜಗಳ ಶಕ್ತಿ ಮಧ್ಯದಲ್ಲಿರೋ ಅಶೋಕ ಸ್ತಂಭಕ್ಕೆ ಸೇರಿಕೊಳ್ಳುತ್ತೆ. ಯಾರು ಅಶೋಕ ಸ್ತಂಭದಲ್ಲಿರೋ 9ನೇ ನಕ್ಷತ್ರವನ್ನ ತಲುಪ್ತಾರೋ ಅವರು ಮಹಾರಥಿ ಅಂತ ಕರ್ಸ್ಕೊಳ್ತಾರೆ. ಧ್ರುವನ ಸ್ಪರ್ಧೆಯನ್ನ ನೋಡೋದಕ್ಕೆ ಎಲ್ಲಾ ಕುಲದವರು ಅಲ್ಲಿಗಾಗಮಿಸಿದ್ರು. ಅಂಬಾಲಿಕೆ ಕೂಡ ತನ್ನ ಬಾವಿ ಗಂಡ ಮತ್ತೆ ಮಹಾರಥಿಯಾಗುತ್ತಾನೆಂಬ ಆಸೆಯಿಂದ ಅಲ್ಲಿಗೆ ಬಂದಿದ್ಲು. ಧ್ರುವ ತಯಾರಿ ಮಾಡ್ತಾ ಇದ್ದ. ಅರುಣೇಂದ್ರ ತನ್ನ ಪರಿವಾರದವರ ಜೊತೆಗೆ ಏನನ್ನೋ ಮಾತ್ನಾಡ್ತಿದ್ದ. ಆಗ ಅಲ್ಲಿಗೆ ಬಂದ ಆಸ್ಥಾನದ ಜ್ಯೋತಿಷಿ ರಮಣ ಮಹರ್ಷಿಗಳು,
ಯಾವುದೇ ಕಾರಣಕ್ಕೂ ಇವತ್ತು ಸ್ಪರ್ಧೆ ನಡೆಯುವುದಕ್ಕೆ ಸಾಧ್ಯವಿಲ್ಲ. ಹೋಗು, ಈಗಲೇ ಸ್ಪರ್ಧೆಯನ್ನು ನಿಲ್ಲಿಸಿ ಎಲ್ಲರನ್ನು ಕಳುಹಿಸು.
ಅಚಾನಕ್ಕಾಗಿ ಆ ರೀತಿ ಹೇಳ್ದ ರಮಣ ಮಹರ್ಷಿಗಳ ಮಾತು ಕೇಳಿ ಮಹಾರಾಜ ಅರುಣೇಂದ್ರ ಗಾಬರಿ ಆಗ್ತಾನೆ. ಆತ,
ಏನ್ ಹೇಳ್ತಾ ಇದ್ದೀರಾ ಮಹರ್ಷಿಗಳೇ? ಇದಕ್ಕಾಗಿ ಧ್ರುವ 3 ವರ್ಷದಿಂದ ಶ್ರಮ ಪಟ್ಟಿದ್ದಾನೆ. ಈಗ ನೀವು ಈ ರೀತಿ ಹೇಳಿದರೆ ಹೇಗೆ? ದಯವಿಟ್ಟು ಇನ್ನೊಮ್ಮೆ ಆಲೋಚನೆ ಮಾಡಿ ಗುರುಗಳೇ.
ಆಕಾಶದಲ್ಲಿ ಅನಿಷ್ಟ ಗ್ರಹಗಳ ಗುಂಪು ಕಾಣಿಸಿಕೊಂಡಿದೆ ಅರುಣೇಂದ್ರ. ಯಾವುದೋ ಶಕ್ತಿಯ ಕರಿನೆರಳು ನಮ್ಮ ಸಾಮ್ರಾಜ್ಯದ ಮೇಲೆ ಬಿದ್ದಿದೆ
ಅಂತ ರಮಣ ಮಹರ್ಷಿಗಳು ಇನ್ನೂ ಏನೇನೋ ಹೇಳೋದಕ್ಕೆ ಹೊರಟಿದ್ರು. ಅದೇ ಸಮಯಕ್ಕೆ ಆಕಾಶದಲ್ಲಿ ಕರಿಮೋಡಗಳು ಆವರಿಸ್ಕೊಳ್ಳುತ್ತೆ. ಬೆಂಕಿಯ ಉಂಡೆಯಂತೆ ಕಾಣಿಸೋ ಒಂದು ಧೂಮಕೇತು ವೇಗವಾಗಿ ದೂರದಲ್ಲಿರೋ ಒಂದು ಪರ್ವತಕ್ಕೆ ಬಡ್ದು ಜ್ವಾಲಾಮುಖಿ ತರ ಸ್ಫೋಟ ಆಯ್ತು. ಆಗ ರಮಣ ಮಹರ್ಷಿ ಮತ್ತೆ ಅರುಣೇಂದ್ರನ ಬಳಿ,
ಇದು ಅಸಂಭವ. ಒಂದು ವೇಳೆ ಯುವರಾಜ ಧ್ರುವ ಮಹಾಚಕ್ರ ಪರೀಕ್ಷೆಯಲ್ಲಿ ಭಾಗವಹಿಸಿದರೆ ಆತನಿಗೆ ಕಂಟಕ ಸುತ್ತಿಕೊಳ್ಳುತ್ತದೆ.
ರಮಣ ಮಹರ್ಷಿಗಳ ಮಾತು ಕೇಳಿ ಅರುಣೇಂದ್ರ ಚಿಂತಾಕ್ರಾಂತನಾಗ್ತಾನೆ. ಅವರಿಬ್ಬರ ಮಾತು ಕೇಳಿ ಅಲ್ಲಿಗೆ ಯುವರಾಜ ಧ್ರುವ ಕೂಡ ಬರ್ತಾನೆ. ಮಹರ್ಷಿಗಳು ಆತನಿಗೆ ಕೂಡ ಸ್ಪರ್ಧೆಯಿಂದ ಹಿಂದೆ ಸರಿಯುವಂತೆ ಸೂಚನೆ ಕೊಡ್ತಾರೆ. ಆದರೆ ಧ್ರುವ,
3 ವರ್ಷದಿಂದ ನಾನು ಈ ಪರೀಕ್ಷೆಗೋಸ್ಕರ ಬೆವರಲ್ಲ, ರಕ್ತ ಸುರಿಸಿದ್ದೇನೆ ಗುರುಗಳೇ. ಈಗ ನಾನು ಯಾರ ಮಾತನ್ನು ಕೇಳುವುದಿಲ್ಲ. ನನಗೆ ನನ್ನ ತೋಳಿನ ಮೇಲೆ ಸಂಪೂರ್ಣ ನಂಬಿಕೆ ಇದೆ. ನಾನು ಖಂಡಿತ ಮಹಾಚಕ್ರ ಪರೀಕ್ಷೆಯಲ್ಲಿ ಗೆದ್ದು ಮಹಾರಥಿ ಪದವಿಯನ್ನ ಪಡೆದೇ ಪಡೆಯುತ್ತೇನೆ.
ಧ್ರುವನ ಮಾತುಗಳನ್ನ ಕೇಳಿ ಮಹರ್ಷಿಗಳಿಗೆ ಕೋಪ ಬರುತ್ತೆ.
ರಾಜ ಕುಟುಂಬಕ್ಕೆ ಸಂಕಟ ಎದುರಾದಾಗ ಅದನ್ನು ಬಗೆಹರಿಸುವುದು ನನ್ನ ಕರ್ತವ್ಯ. ಆದರೆ ನನ್ನ ಮಾತಿಗೆ ಬೆಲೆ ಸಿಗದ ಜಾಗದಲ್ಲಿ ನಾನು ಕೂಡ ಇರುವುದಿಲ್ಲ.
ಅಂತ ಕೋಪದಿಂದ ಹೇಳಿದ ರಮಣ ಮಹರ್ಷಿಗಳು ಅಲ್ಲಿಂದ ಹೋಗ್ತಾರೆ. ಅರುಣೇಂದ್ರ ಮಹರ್ಷಿಗಳನ್ನ ಸಮಾಧಾನ ಮಾಡೋದಕ್ಕೆ ಹೋದ್ರೆ ಧ್ರುವ ಸ್ಪರ್ಧೆ ನಡೆಯೋದಕ್ಕಿದ್ದ ಜಾಗದ ಕಡೆಗೆ ಹೆಜ್ಜೆ ಹಾಕ್ತಾನೆ. ಆಗ
ಮುಂದಿನ ಸ್ಪರ್ಧಿ ಯುವರಾಜ ಧ್ರುವ
ಅಂತ ಸೈನ್ಯಾಧಿಕಾರಿ ಜೋರಾಗಿ ಕೂಗ್ತಾನೆ. ಅವನ ಕೂಗನ್ನು ಕೇಳಿ ಕೆಲವರು ಧ್ರುವನಿಗೆ ಜೈಕಾರ ಹಾಕ್ತಾ ಇದ್ರೆ ಇನ್ನು ಕೆಲವರು ಆತನನ್ನ ನೋಡಿ ತಮಾಷೆ ಮಾಡೋದಕ್ಕೆ ಶುರು ಮಾಡ್ತಾರೆ.
ಈ ಬೊಗಳೆ ವೀರ ಮತ್ತೆ ಸ್ಪರ್ಧೆ ಮಾಡ್ತಿದ್ದಾನೆ. ಈ ಹೇಡಿನ ವೀರ ಅಂತ ಯಾಕೆ ಕರೀತೀಯ? ಅಬೀರ ಕುಲದ ಮರ್ಯಾದೆ ತೆಗೆಯೋದಕ್ಕೆ ಇವನೊಬ್ಬ ಸಾಕು.
ಹೀಗೆ ಅನೇಕ ಜನರು ಧ್ರುವನನ್ನ ಗೇಲಿ ಮಾಡ್ತಾ ಇದ್ರು. ಆದ್ರೆ ಧ್ರುವ ಆಡಿಕೊಂಡವರಿಗೆಲ್ಲ ಖಂಡಿತ ಬುದ್ಧಿ ಕಲಿಸ್ತೀನಿ ಅನ್ನೋ ಆತ್ಮವಿಶ್ವಾಸದಿಂದ ಮುಂದೆ ಹೋದೋನು ತನ್ನ ಎದುರುಗಡೆ ಇದ್ದ ಅಗ್ನಿಕುಂಡವೊಂದನ್ನ ಒಂದೇ ಏಟಿಗೆ ಹಾರ್ತಾನೆ. ಇಡೀ ಜನಸಮೂಹ ಸೈಲೆಂಟ್ ಆಗಿ ಧ್ರುವನನ್ನೇ ನೋಡ್ತಾ ಇತ್ತು. ಮಹಾರಾಜ ಅರುಣೇಂದ್ರ ಉಸಿರು ಬಿಗಿಯಾಗಿ ಹಿಡ್ಕೊಂಡು ದೂರದಲ್ಲಿ ನೋಡ್ತಾ ಇದ್ದ. ಸುತ್ತಲೂ ಚೂಪಾಗಿರೋ ಕಟಾರಿಗಳಿಂದ ವೇಗವಾಗಿ ತಿರುಗ್ತಿದ್ದ ಶಾರ್ದೂಲ ಯಂತ್ರ ಧ್ರುವನ ಕಡೆಗೆ ಬರ್ತಿತ್ತು. ಧ್ರುವ ಬಹಳ ಎಚ್ಚರಿಕೆಯಿಂದ ಅದನ್ನ ತನ್ನ ಹತೋಟಿಗೆ ತಗೊಂಡ. ನಂತರದ ಕೆಲವೇ ನಿಮಿಷಗಳಲ್ಲಿ ಅವನು ಶಾರ್ದೂಲ ಯಂತ್ರವನ್ನ ಭೇದಿಸಿ ಮಹಾಚಕ್ರ ಪರೀಕ್ಷೆಯಲ್ಲಿ ಕೊನೆ ಹಂತ ತಲುಪ್ತಾನೆ. ಧ್ರುವ ತನ್ನೆಲ್ಲ ಶಕ್ತಿನ ಒಗ್ಗೂಡಿಸಿ 9ನೇ ನಕ್ಷತ್ರದ ಕಡೆಗೆ ಜಿಗದ. ಆ ಕ್ಷಣದಲ್ಲಿ ಧ್ರುವನ ಕಣ್ಣು ಮುಚ್ಚುತ್ತೆ.
ಮೂರನೇ ನಕ್ಷತ್ರ
ಅಂತ ಸೈನ್ಯಾಧಿಕಾರಿ ಜೋರಾಗಿ ಕೂಗಿದ್ದನ್ನ ಕೇಳಿದ ಕೂಡ್ಲೆ ಧ್ರುವ ಗಾಬರಿಯಿಂದ ಕಣ್ಬಿಡ್ತಾನೆ. ಆತನ ಪ್ರಯತ್ನ ಈ ಬಾರಿ ಕೂಡ ವ್ಯರ್ಥವಾಗಿತ್ತು. ಧ್ರುವ ಹಠದಿಂದ ಮತ್ತೆ ಅಶೋಕ ಸ್ತಂಭದ ಕಡೆಗೆ ಜಿಗಿತಾನೆ. ಆದ್ರೆ ಆತನ ಪ್ರಯತ್ನ ಮತ್ತೆ ವಿಫಲ ಆಗುತ್ತೆ. ಆಗ ನೆರೆದಿದ್ದ ಜನರಲ್ಲೊಬ್ಬ ವ್ಯಂಗ್ಯವಾಗಿ,
ಲೋ ಬಡಾಯ್ ವೀರ, ಬಾರೋ ಆಚೆ, ನಿನ್ ಪರಾಕ್ರಮನ ನಾವು ಕಂಡಿದ್ದೀವಿ.
ಹಾಗೆ ಹೇಳ್ದ ಸಭಿಕನ ಮಾತಿಗೆ ಸಭೆಯಲ್ಲಿದ್ದವರೆಲ್ಲ ಜೋರಾಗಿ ನಗ್ತಾರೆ. ಧ್ರುವ ನಾಚಿಕೆಯಿಂದ ಅಲ್ಲಿಂದ ಹೋಗ್ತಾನೆ. ಆತನ ಭಾವಿ ಪತ್ನಿಯಾಗ್ಬೇಕಿದ್ದ ಯುವರಾಣಿ ಅಂಬಾಲಿಕೆ ಕೂಡ ಕೋಪದಿಂದ ಕುಳಿತಲ್ಲಿಂದ ಎದ್ದು ಹೋಗ್ತಾಳೆ. ಮಹಾರಾಜ ಅರುಣೇಂದ್ರ ಕೂಡ ಪ್ರಜೆಗಳಿಗೆ ತನ್ನ ಮುಖ ತೋರಿಸಲಾಗದೆ ತಲೆ ಕೆಳಗೆ ಮಾಡಿ ನಡೀತಾನೆ. ಅಂಬಾಲಿಕೆ ಅರುಣೇಂದ್ರನ ಅರಮನೆಗೆ ಬಂದು ಮದುವೆ ನಡೆಯಬೇಕಾದರೆ ಧ್ರುವ ನನ್ನನ್ನ ಗೆಲ್ಲಲಿ ಅಂತ ಸವಾಲು ಹಾಕಿ ಹೋಗ್ತಾಳೆ. ಅರಮನೆಯಿಂದ ತನ್ನ ತಾಯಿಯ ಸಮಾಧಿ ಹತ್ರ ಬಂದು ಅಳ್ತಾ ಇದ್ದ ಧ್ರುವನಿಗೆ ಎಲ್ಲವೂ ನೆನಪಾಗ್ತಾ ಇತ್ತು. ಧ್ರುವ ಅಳ್ತಾ ತನ್ನ ತಾಯಿ ಹತ್ರ,
ಎಷ್ಟು ಪ್ರಯತ್ನ ಪಟ್ರು ಮತ್ತೆ ಮಹಾರಥಿಯಾಗೋ ನನ್ನ ಕನ್ಸು ಈಡೇರ್ತಾ ಇಲ್ಲ ಅಮ್ಮ. ನಿನ್ನ ಹತ್ರ ಬಂದಾಗ ಹೇಗೆ ನಿಂಗೆ ಮುಖ ತೋರಿಸ್ಲಿ ನಾನು? ಎಲ್ರೂ ನನ್ನ ಹೇಡಿ ಅಂತ ತಮಾಷೆ ಮಾಡ್ತಿದ್ದಾರೆ. ಇಲ್ಲ, ನಿನ್ನ ವೀರಪುತ್ರ ನಾನು, ಹೇಡಿ ಅಲ್ಲ. ಎಲ್ರಿಗೂ ನಾನ್ ಯಾರು ಅಂತ ತೋರಿಸ್ತೀನಿ. ನನ್ನ ಶಕ್ತಿನ ಮತ್ತೆ ಪಡೆದೇ ಪಡೆಯುತ್ತೀನಿ.
ಅಂತ ಹೇಳ್ತಾ ಧ್ರುವ ಅಲ್ಲೇ ಪಕ್ಕದಲ್ಲಿದ್ದ ಗೋಡೆಯೊಂದಕ್ಕೆ ಜೋರಾಗಿ ಹೊಡಿತಾನೆ. ಧ್ರುವ ಹೊಡೆದ ಏಟಿಗೆ ಆ ಗೋಡೆ ಚೂರ್ಚೂರಾಗಿ ಕೆಳಗೆ ಬೀಳುತ್ತೆ. ಅದೇ ಸಮಯಕ್ಕೆ
ಧ್ರುವ, ನನ್ ಧ್ವನಿ ಕೇಳಿಸ್ತಾ ಇದೆಯಾ?
ಆ ಧ್ವನಿ ಕೇಳಿ ಧ್ರುವ ಬೆಚ್ಚಿ ಬೀಳ್ತಾನೆ. ಆತ ಸುತ್ತಮುತ್ತ ಯಾರ ಧ್ವನಿ ಅಂತ ಹುಡ್ಕೋದಕ್ ಶುರು ಮಾಡ್ತಾನೆ. ಆಗ ಮತ್ತೊಮ್ಮೆ
ನನ್ನನ್ನು ಹುಡುಕೋದನ್ನ ನಿಲ್ಲಿಸು ಧ್ರುವ, ನಾನು ನಿನ್ ಕೈಯಲ್ಲಿರೋ ಖಡ್ಗದಲ್ಲಿದ್ದೇನೆ.
ಆ ಅನಾಮಿಕ ವ್ಯಕ್ತಿಯ ಮಾತ್ ಕೇಳಿ ಧ್ರುವ ತನ್ನ ಬಲಗೈಯನ್ನೊಮ್ಮೆ ನೋಡ್ತಾನೆ. ಆತನ ತಾಯಿ 3 ವರ್ಷದ ಹಿಂದೆ ಕೊನೆಯ ಉಡುಗೊರೆಯಾಗಿ ಕೊಟ್ಟ ಕಡಗ ಅದಾಗಿತ್ತು. ಧ್ರುವ ನೋಡ್ತಾ ಇದ್ದಂತೆ ಆ ಕಡಗದಲ್ಲಿದ್ದ ಕಪ್ಪು ಕಲ್ಲಿನ ಹರಳೊಂದು ತಿರುಗೋದಕ್ಕೆ ಪ್ರಾರಂಭ ಆಗುತ್ತೆ. ಧ್ರುವ ತನ್ನ ಎಡಗೈಯಿಂದ ಅದನ್ನ ನಿಲ್ಲಿಸಲು ನೋಡ್ತಾನೆ. ಆದ್ರೆ ಅದು ಅವನ ಹತೋಟಿಗೆ ಸಿಗೋದಿಲ್ಲ. ಆ ಕಡಗದಿಂದ ದಟ್ಟವಾದ ಹೊಗೆ ಬರೋದಕ್ಕೆ ಶುರುವಾಗುತ್ತೆ. ಆ ಹೊಗೆ ಒಂದು ಬಿಳಿ ಮುದುಕನ ರೂಪ ಪಡೆಯುತ್ತೆ. ಆ ಮುದುಕ ಧ್ರುವನನ್ನ ನೋಡಿ ಜೋರಾಗಿ ನಗ್ತಾನೆ. ಧ್ರುವ ಆಶ್ಚರ್ಯದಿಂದ ಪಿಳಿ ಪಿಳಿ ಕಣ್ಬಿಟ್ಕೊಂಡು ನೋಡ್ತಾ ಇದ್ದ. ಆಗ ಆ ಮುದುಕ
ಹೆದರಬೇಡ ಧ್ರುವ, ನಾನ್ ನಿನಗೆ ಏನೂ ತೊಂದರೆ ಕೊಡೋದಿಲ್ಲ.
ನನ್ನ ಹೆಸರು ವಿದುರ. ನಿನ್ನ ಕಡಗದಲ್ಲಿ 3 ವರ್ಷದಿಂದ ವಾಸ ಮಾಡ್ತಿದ್ದೀವಿ. ಇವತ್ತು ನೀನು ನನ್ನನ್ನ ನಿದ್ದೆಯಿಂದ ಎಚ್ಚರ ಮಾಡಿದ್ದೀಯ.
ಆತನ ಮಾತುಗಳನ್ನ ಕೇಳಿ ಧ್ರುವನಿಗೆ ಕೋಪ ಬರುತ್ತೆ. ಆತ ವಿದುರನನ್ನ ನೋಡಿ,
ಅಂದ್ರೆ 3 ವರ್ಷದಿಂದ ನನ್ನ ಶಕ್ತಿ ಜಾಸ್ತಿ ಆಗದೆ ಇರೋದಕ್ಕೆ ನೀನೇ ಕಾರಣ. ನನ್ನ ಶತ್ರುಗಳು ಕಳಿಸಿರೋ ಯಾವುದೋ ದುಷ್ಟ ಶಕ್ತಿ ನೀನು. ತೊಲಗು ಇಲ್ಲಿಂದ
ಅಂತ ಹೇಳ್ತಾ ಧ್ರುವ ತನ್ನ ಕೈಯಲ್ಲಿದ್ದ ಕಡ್ಗ ತೆಗೆದು ನೆಲದ ಮೇಲೆ ಬಿಸಾಕ್ತಾನೆ. ಧ್ರುವನ ಮಾತು ಕೇಳಿ ವಿದುರ ಗಾಬರಿಯಿಂದ,
ದಯವಿಟ್ಟು ನನ್ನ ಮಾತು ಕೇಳು ಧ್ರುವ. ನೀನ್ ತಿಳ್ಕೊಂಡ ಹಾಗೆ ನಾನು ಯಾವ ದುಷ್ಟಶಕ್ತಿನೂ ಅಲ್ಲ. ನಿನ್ನ ಗೆಲುವಿಗೆ ಬೆಂಗಾವಲಾಗಿರೋದಕ್ಕೆ ನಿನ್ನ ತಾಯಿ ನಿನ್ನ ಕೊಟ್ಟಿರೋ ಕಾಣಿಕೆ ನಾನು.
ನಿನ್ನ ಮಾತನ್ನ ನಂಬೋದಕ್ಕೆ ನಾನು ತಯಾರಿಲ್ಲ. ಕೊನೆದಾಗಿ ಹೇಳ್ತಾ ಇದ್ದೀನಿ, ನಡಿ ಇಲ್ಲಿಂದ.
ವಿದುರನ ಮಾತನ್ನ ನಂಬೋದಕ್ಕೆ ಧ್ರುವ ತಯಾರಿರ್ಲಿಲ್ಲ. ಆಗ ವಿದುರ ಮತ್ತೆ,
ನಿನಗೆ ಮಹಾರಥಿಯಾಗುವ ಆಸೆ ಇಲ್ಲವೇ ಕುವರ? ಕಳೆದು ಹೋದ ನಿನ್ನ ಶಕ್ತಿಗಳನ್ನು ಮತ್ತೆ ಪಡೆಯುವ ಇಚ್ಛೆ ನಿನಗೆ ಇಲ್ಲವೇ? ಇನ್ನು ಎಷ್ಟು ದಿನ ಹೇಡಿಯಂತೆ ಬದುಕುತ್ತೀಯ? ನಿನ್ನ ತಂದೆಯ ಎದುರು ನಿನಗೆ ಸವಾಲು ಹಾಕಿ ಹೋದ ಅಂಬಾಲಿಕೆಯ ಎದುರು ನೀನು ಗೆಲ್ಲುವುದು ಬೇಡವೇ?
ವಿದುರನ ಮಾತು ಕೇಳಿ ಧ್ರುವ ಮೌನವಾಗಿ ನಿಲ್ತಾನೆ. ಆತನಿಗೆ ತನಗಾದ ಅವಮಾನಗಳೆಲ್ಲ ಮತ್ತೆ ನೆನಪಾಗ್ತಾ ರಕ್ತ ಕುದಿಯಲು ಪ್ರಾರಂಭವಾಗುತ್ತೆ. ಆಗ ವಿದುರ ಮತ್ತೆ,
ನೀನು ನನಗೆ ಕಡಗದಲ್ಲಿ ವಾಸ ಮಾಡಲು ಅವಕಾಶ ಕೊಟ್ಟರೆ ನಾನು ನಿನ್ನನ್ನು ತಯಾರು ಮಾಡುತ್ತೇನೆ. ಸತ್ಯ, ನನ್ನಲ್ಲಿ ನಂಬಿಕೆ ಇಡುವುದು ನಿನಗೆ ತುಂಬಾ ಒಳ್ಳೆಯದು.
ವಿದುರನ ಮಾತನ್ನ ಕೇಳಿದ ಧ್ರುವ ತನ್ನ ಕಡಗವನ್ನ ಮತ್ತೆ ತೊಟ್ಕೊಳ್ತಾನೆ. ವಿದುರ ಖುಷಿಯಿಂದ ಧ್ರುವನ ಬಳಿ,
ನಾನು ನಿನಗೆ ಕೆಲವೊಂದು ಗಿಡಮೂಲಿಕೆಗಳ ಪಟ್ಟಿ ಮಾಡಿಕೊಡುತ್ತೇನೆ. ಹೋಗು, ಅದನ್ನೆಲ್ಲ ತೆಗೆದುಕೊಂಡು ಈಗಲೇ ಬಾ. ನಿನ್ನ ತರಬೇತಿ ಇವತ್ತು ರಾತ್ರಿಯಿಂದಲೇ ಪ್ರಾರಂಭವಾಗಲಿ.
ಎಂದು ಹೇಳಿದ ವಿದುರ ಮತ್ತೆ ಕಡಗದೊಳಗಡೆ ಸೇರ್ಕೊಳ್ತಾನೆ. ವಿದುರನ ಮಾತಿಗೆ ಒಪ್ಪಿದ ಧ್ರುವ ಮಾರುಕಟ್ಟೆಗೆ ಹೋಗಿ ಬೇಕಾಗಿರುವ ಎಲ್ಲಾ ಸಾಮಾನುಗಳನ್ನ ಖರೀದಿ ಮಾಡಿ ಅರಮನೆಗೆ ಬರ್ತಾನೆ. ಅರಮನೆಯ ರೂಮ್ ಒಳಗಡೆ ಹೋದೋನು ತನ್ನ ಎದುರುಗಡೆ ಇರೋ ಟೇಬಲ್ ಮೇಲೆ ಖರೀದಿ ಮಾಡ್ಕೊಂಡು ಬಂದಿರೋ ಎಲ್ಲಾ ವಸ್ತುಗಳನ್ನ ಇಟ್ಟು,
ನೋಡು, ನೀನ್ ಹೇಳಿರೋ ಎಲ್ಲಾ ವಸ್ತುಗಳನ್ನು ತಂದಿದ್ದೀನಿ. ಅದೇನ್ ಮಾಡ್ತೀಯೋ ಬೇಗ ಮಾಡು.
ಅಂತ ಧ್ರುವ ತನ್ನ ಕಡಗ ನೋಡ್ಕೊಂಡು ಹೇಳ್ತಾನೆ. ಆಗ ಮತ್ತೆ ಕಡಗದಿಂದ ಹೊಗೆಯ ರೂಪದಲ್ಲಿ ಬಂದ ವಿದುರ ಧ್ರುವನೆದುರು ಬಿಳಿ ನೆರಳಿನ ರೂಪದಲ್ಲಿ ಪ್ರತ್ಯಕ್ಷ ಆಗ್ತಾನೆ. ಆತ ಅಲ್ಲಿರುವ ಎಲ್ಲಾ ವಸ್ತುಗಳನ್ನ ನೋಡಿ,
ಶಭಾಷ್, ಎಲ್ಲವೂ ಸರಿಯಾಗಿಯೇ ಇದೆ. ಬೇಗ ಹೋಗು, ಒಂದ್ ದೊಡ್ಡ ಪಾತ್ರೆಲಿ ಬಿಸಿ ನೀರು ತಗೊಂಡು ಬಾ.
ಆಗಿದ್ದಾಗ್ಲಿ ಅನ್ಕೊಂಡು ತಾನೇ ರಹಸ್ಯವಾಗಿ ಬಿಸಿ ನೀರು ಕುದಿಸಿ ಅದನ್ನ ದೊಡ್ಡ ಅಂಡೆಗೆ ತುಂಬಿಸಿ ಕೋಣೆಯೊಳಗಡೆ ತರ್ತಾನೆ. ವಿದುರ ಒಂದೊಂದೇ ಗಿಡಮೂಲಿಕೆಯನ್ನ ಯಾವುದೋ ಮಂತ್ರ ಹೇಳುತ್ತಾ ಆ ಬಿಸಿ ನೀರಿಗೆ ಹಾಕ್ತಾನೆ. ನಿಧಾನವಾಗಿ ಬಿಸಿ ನೀರಿನ ಬಣ್ಣ ಬದಲಾಗಿ ಅದು ಹಸಿರು ರೂಪ ಪಡೆದುಕೊಳ್ಳುತ್ತೆ. ಕೂಡಲೇ ವಿದುರ ಅಲ್ಲೇ ಇದ್ದ ಕಾರ್ಪೆಟ್ ಒಂದರ ಮೇಲೆ ಧ್ಯಾನ ಮಾಡೋ ಭಂಗಿಲಿ ಕೂತು,
ಬಾ ಧ್ರುವ, ನನ್ನ ಎದುರುಗಡೆ ಕೂತ್ಕೋ
ಅಂತ ಹೇಳ್ತಾನೆ. ಧ್ರುವ ಕೂಡಲೇ ವಿದುರನಿಗೆ ಮುಖಾಮುಖಿಯಾಗಿ ಕೂತ್ಕೋತಾನೆ. ಧ್ಯಾನ ಮಾಡ್ತಾ ಇದ್ದ ವಿದುರನ ಒಂದು ಕೈಯಿಂದ ಬೆಂಕಿಯ ಜ್ವಾಲೆ ಬರೋದಕ್ಕೆ ಶುರುವಾಗುತ್ತೆ. ವಿದುರ ತನ್ನ ಇನ್ನೊಂದು ಕೈಯಿಂದ ಅದನ್ನ ಆರಿಸಿದವನು ಧ್ರುವನನ್ನ ನೋಡಿ,
ಈಗ ನಿನ್ನ ಸರದಿ. ಇದು ತುಂಬಾ ಸರಳವಾಗಿರೋ ತಂತ್ರ. ಇದರಿಂದ ನಿನ್ನ ದೇಹದಲ್ಲಿ ಎಷ್ಟು ಶಕ್ತಿ ಇದೆ ಅಂತ ನೋಡಬಹುದು. ನಾನು ಮಾಡಿರೋ ಹಾಗೆ ಮಾಡು. ನಿನ್ನ ಪೂರ್ತಿ ಗಮನವನ್ನು ಅಂಗೈ ಮೇಲೆ ಕೇಂದ್ರೀಕರಿಸು.
ವಿದುರನ ಮಾತ್ ಕೇಳಿ ಧ್ರುವ ಕೂಡ ಧ್ಯಾನ ಮಾಡೋ ಭಂಗಿಲಿ ಕೂತು ಕಣ್ಮುಚ್ಚಿ ವಿದುರ ಹೇಳಿದ ಹಾಗೆ ಮಾಡ್ದ. ಕಣ್ಣು ಮುಚ್ಚಿದ ಧ್ರುವನಿಗೆ ಅಂಬಾಲಿಕೆ ಮಾಡಿದ ಅವಮಾನ ನೆನಪಾಯ್ತು. ಅವಳನ್ನ ನೆನ್ಸ್ಕೊಳ್ತಾ ಇದ್ದ ಹಾಗೆ ಧ್ರುವನ ಒಂದು ಕೈಯಲ್ಲಿ ಬೆಂಕಿ ಉರಿಯೋದಕ್ಕೆ ಶುರುವಾಯ್ತು. ಆಗ ವಿದುರ,
ನಿನ್ನ ಗಮನ ಪೂರ್ತಿ ಅಂಗೈ ಮೇಲೆ ಇರ್ಲಿ. ಇನ್ನೊಂದು ಕೈಯಿಂದ ಆ ಬೆಂಕಿನ ಆರ್ಸೋದು ಪ್ರಯತ್ನ ಮಾಡು.
ಅಂತ ಹೇಳ್ತಾನೆ. ಧ್ರುವ ತನ್ನ ಇನ್ನೊಂದು ಕೈಯಿಂದ ಬೆಂಕಿ ಆರ್ಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದ. ಆದ್ರೆ ಬೆಂಕಿ ಆರೋ ಬದಲು ಧ್ರುವನ ಇಡೀ ದೇಹ ಆವರಿಸ್ಕೊಳ್ಳುತ್ತೆ. ಇದ್ದಕ್ಕಿದ್ದಂತೆ ಧ್ರುವ ಜೋರಾಗಿ ಕಿರ್ಚ್ತಾ ರಕ್ತವಾಂತಿ ಮಾಡ್ತಾನೆ. ಆಗ ವಿದುರ ಕ್ರೂರವಾಗಿ ನಗ್ತಿರೋದು ಕೇಳಿಸುತ್ತೆ.
<laughs>
ಹಾಗಾದ್ರೆ ಸಹಾಯ ಮಾಡ್ತೀನಿ ಅಂತ ಮಾತು ಕೊಟ್ಟ ವಿದುರ ಧ್ರುವನನ್ನ ಕೊಲೆ ಮಾಡೋದಕ್ಕೆ ನೋಡ್ತಿದ್ದಾನ? ವಿದುರ ಧ್ರುವನ ಮೇಲೆ ಯಾವ ಪ್ರಯೋಗ ಮಾಡೋದಕ್ಕೆ ಹೊರಟಿದ್ದಾನೆ? ಧ್ರುವ ಮತ್ತೆ ಮಹಾರಥಿ ಪದವಿ ಪಡೆದುಕೊಳ್ತಾನ? ಸವಾಲು ಹಾಕಿ ಅವಮಾನ ಮಾಡ್ದ ಅಂಬಾಲಿಕೆಯ ವಿರುದ್ಧ ಧ್ರುವ ಗೆಲ್ತಾನ? ಧ್ರುವನ ಮುಂದಿರುವ ಸವಾಲುಗಳು ಏನೇನು ಅಂತ ನಿಮ್ಗೂ ಗೊತ್ತಾಗ್ಬೇಕಾ? ಹಾಗಾದ್ರೆ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ಸೂಪರ್ ಹಿಟ್ ಕತೆ yodha.